ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಫೆಬ್ರವರಿ 2ನೇ ತಾರೀಕು ಅಂದರೆ ಭಾನುವಾರ ವಸಂತ ಪಂಚಮಿ. ಈ ವಸಂತ ಪಂಚಮಿ ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ಆಚರಣೆ ಮಾಡಲಾಗುತ್ತದೆ. ಈ ಬಾರಿ ವಸಂತ ಪಂಚಮಿ 2025ರ ಫೆಬ್ರವರಿ 2ನೇ ತಾರೀಕು ಆಚರಣೆ ಮಾಡಲಾಗುತ್ತದೆ. ಈ ಪಂಚಮಿಯನ್ನು ಆಚರಣೆ ಮಾಡೋದ್ರಿಂದ ಏನು ಉಪಯೋಗ ಮತ್ತು ಆ ದಿನ ನಾವು ಯಾವ ದೇವತೆಯನ್ನು ಪೂಜೆ ಮಾಡಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಈ ಬಾರಿ ವಸಂತ ಪಂಚಮಿಯನ್ನು ಫೆಬ್ರವರಿ 2ನೇ ತಾರೀಕು ಭಾನುವಾರ ಆಚರಣೆ ಮಾಡಬೇಕು. ಶಿಕ್ಷಣ ಮತ್ತು ಜ್ಞಾನದ ದೇವತೆಯಾದ ಅಧಿದೇವತೆ ಸರಸ್ವತಿ ಶಾರದೆ ಈ ದೇವಿಯನ್ನು ಪೂಜಿಸುವುದರಿಂದ ವಿಶೇಷ ಫಲಿತಾಂಶಗಳು ಪಡೆಯಬಹುದು. ಆದ್ದರಿಂದ ವಿದ್ಯಾರ್ಥಿಗಳು ತಪ್ಪದೇ ಆ ದಿನ ಸರಸ್ವತಿ ದೇವಿಯನ್ನು ಪ್ರಾರ್ಥಿಸಬೇಕು. ವಸಂತ ಪಂಚಮಿಯಂದು ಬೆಳಗ್ಗೆ 7:09ರಿಂದ ಮಧ್ಯಾಹ್ನ 12:35ವರೆಗೆ ಸರಸ್ವತಿ ದೇವಿಯನ್ನು ಪೂಜಿಸಲು ಉತ್ತಮ ಸಮಯ. ಮಾಘ ಶುಕ್ಲ ಪಂಚಮಿ ಫೆಬ್ರವರಿ 2 ಬೆಳಗ್ಗೆ 9:14ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಫೆಬ್ರವರಿ 3 ಬೆಳಗ್ಗೆ 6:52ರವರೆಗೆ ಇರುತ್ತದೆ. ವಿದ್ಯಾರ್ಥಿಗಳು ಪ್ರತಿದಿನ ನಾವು ನೆನಪು ಮಾಡ್ಕೊಳೋದಿಲ್ಲ, ನಾವು ಹೇಳ್ತೀವಿ ಅಷ್ಟೇ ಶಾರದಾದೇವಿ ಸರಸ್ವತಿ ಅಂತ. ಅದೇ ವಾರಕ್ಕೊಂದ್ಸಲನಾದರೂ ನಾವು ಶುಕ್ರವಾರ ದಿನ ಆ ಶಾರದಾ ದೇವಿನ ಸ್ಮರಣೆ ಮಾಡಿದ್ರೆ ನಮ್ಮ ಮನಸ್ಸಲ್ಲಿರೋ ಗೊಂದಲಗಳೆಲ್ಲ ದೂರ ಆಗ್ತವೆ. ವಿದ್ಯಾರ್ಥಿಗಳು ಪುಸ್ತಕನ ಕೈಗೆ ಹಿಡಿದ ಮೇಲೆ ಒಂದು ಸಲನಾದರೂ ಆ ತಾಯಿನ ಸ್ಮರಣೆ ಮಾಡಬೇಕು, ನಮಸ್ಕಾರ ಮಾಡ್ಕೊಂಡು ಮೊದಲನೇ ಪುಟ ತಿರುವಾಗಬೇಕು. ಹಾಗಾಗಿ ವಾರಕ್ಕೊಂದು ಸಲನಾದ್ರೂ ಶಾರದಾ ದೇವಿಯನ್ನು ಸ್ಮರಿಸುತ್ತಾ ಆ ತಾಯಿನ ಆರಾಧನೆ ಮಾಡಿ. ಸರಸ್ವತಿಯನ್ನು ನಂಬಿದವರು ಯಾರೂ ಹಾಳಾಗಿಲ್ಲ ಇಂಥವರೆಗೂ. ನಮ್ಮ ದುರಹಂಕಾರದಿಂದ ನಾವು ಹಾಳಾಗಿರಬಹುದು. ಆ ತಾಯಿ ಶಾರದಾ ದೇವಿ ನಂಬಿ ಯಾರೂ ಇಲ್ಲಿವರೆಗೂ ಹಾಳಾಗಿಲ್ಲ.
ಇನ್ನೊಂದು ಮಾತು ಸ್ನೇಹಿತರೆ, ವಿದ್ಯಾರ್ಥಿಗಳು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಒಂದು ಮಾತು, ಬುಕ್ಕನ್ನು ನಾವು ತಲೆ ಬಗ್ಗಿಸಿ ಓದಬೇಕು. ಒಂದಲ್ಲ ಒಂದು ದಿನ ಅದು ನಮ್ಮನ್ನು ತಲೆ ಎತ್ತೋ ರೀತಿ ಮಾಡುತ್ತೆ. ಎಲ್ಲರೂ ಮನಸ್ಸಿನಲ್ಲಿಟ್ಟು ಆ ತಾಯಿನ ಸ್ಮರಣೆ ಮಾಡಿ ವಿದ್ಯಾಭ್ಯಾಸ ಮುಂದುವರಿಸಿ. ಇನ್ನು ವಸಂತ ಪಂಚಮಿಯಂದು ಏನು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂದರೆ, ವಿವಾಹದಿಂದ ಗೃಹ ಪ್ರವೇಶದವರೆಗೆ ಹಲವು ರೀತಿಯ ಶುಭ ಕಾರ್ಯಗಳು ಇದ್ದೇ ಇರ್ತವೆ. ಅಂದು ಯಾವುದೇ ಹೊಸ ಕೆಲಸವನ್ನು ನಾವು ಪ್ರಾರಂಭಿಸಿದ್ರೂ ಕೂಡ ಅದರಲ್ಲಿ ನಾವು ಯಶಸ್ಸನ್ನು ಕಾಣ್ತೀವಿ. ಧರ್ಮ ಗ್ರಂಥಗಳ ಪ್ರಕಾರ ಈ ದಿನ ಯಾವುದೇ ಮುಹೂರ್ತವೆಂದು ಉತ್ತಮ ಮುಹೂರ್ತ, ಎಲ್ಲ ಟೈಮು ಇನ್ನು ಪಂಚಾಂಗ ನೋಡೋ ಅವಶ್ಯಕತೆಯೇ ಇಲ್ಲ. ಈ ದಿನ ಮುಹೂರ್ತವನ್ನು ನೋಡದೆ ಶುಭ ಕಾರ್ಯಗಳನ್ನು ಮಾಡಬಹುದು. ಇನ್ನು ವಸಂತ ಪಂಚಮಿ ಪೂಜೆ, ಮಕ್ಕಳ ಅಧ್ಯಯನದಲ್ಲಿ ಹಿಂದುಳಿದಿದ್ದರೆ ಅಥವಾ ಶಿಕ್ಷಣದಲ್ಲಿ ತೊಂದರೆಗಳನ್ನು ಎದುರಿಸುತ್ತಿದ್ದರೆ ವಸಂತ ಪಂಚಮಿ ದಿನದಂದು ಬೆಳಗ್ಗೆ ಪವಿತ್ರ ಸರಸ್ವತಿ ಯಂತ್ರವನ್ನು ಮನೆಯ ಪೂಜಾ ಕೋಣೆಯಲ್ಲಿ ಇಡಬೇಕು. ಎರಡನೇದು, ಬಿಳಿ ಶ್ರೀಗಂಧ, ಹಳದಿ ಮತ್ತು ಬಿಳಿ ಹೂಗಳನ್ನು ಅರ್ಪಿಸಬೇಕು. ಧೂಪ ಮತ್ತು ದೀಪಗಳನ್ನು ಬೆಳಗಿಸಬೇಕು. ಓಂ ಸರಸ್ವತಿಯೇ ನಮಃ ಮಂತ್ರವನ್ನು ಪಠಿಸಿ 11 ಬಾರಿ ಈ ಮಂತ್ರವನ್ನು ಪಠಿಸುವುದರಿಂದ ಬೌದ್ಧಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ವಸಂತ ಪಂಚಮಿಯಂದು ಸರಸ್ವತಿ ದೇವಿಯನ್ನು ಪೂಜಿಸುವುದು ಮತ್ತು ಮಕ್ಕಳಿಗೆ ಪುಸ್ತಕಗಳನ್ನು ದಾನ ಮಾಡುವುದರಿಂದ ಶುಭ ಫಲ ಸಿಗುತ್ತದೆ. ಅಗತ್ಯವಿರುವ ಮಕ್ಕಳಿಗೆ ಪುಸ್ತಕಗಳನ್ನು ವಿತರಿಸಬೇಕು. ನಿಮ್ಮ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಮಕ್ಕಳ ಮನಸ್ಸಿನಲ್ಲಿ ಆಧ್ಯಾತ್ಮಿಕತೆ ಆಸಕ್ತಿ ಹೆಚ್ಚಾಗುತ್ತದೆ. ವಸಂತ ಪಂಚಮಿ ಪೂಜೆ ಮಾಡೋದಂದರೆ ಈ ಸರಸ್ವತಿಯ ಸ್ಮರಣೆ ಬಹಳ ತುಂಬ ತುಂಬ ಮುಖ್ಯ. ಈ ಪಂಚಮಿ ದಿನ ಅಗತ್ಯವಿರುವ ಮಕ್ಕಳಿಗೆ ಅವ್ರಿಗೆ ನಮ್ಮ ಕೈಲಾದಷ್ಟು ಪುಸ್ತಕಗಳನ್ನು ದಾನ ಮಾಡಿ. ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.